ರವಿ ಬೆಳಗೆರೆಯವರು ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಲವ್ ಲವಿಕೆ ಎಂಬ ಅಂಕಣವನ್ನ ನವಿರಾಗಿ ಬರಿತಾ ಇದ್ರು. ಪ್ರೇಮಿಗಳಿಗೆ ಈ ಅಂಕಣ ಸ್ಫೂರ್ತಿ ತುಂಬ್ತಾ ಇತ್ತು. ಆದ್ರೆ ಅಚ್ಚರಿಯ ಸಂಗತಿ ಏನಂದ್ರೆ, ತಮ್ಮ ಮಗಳೇ ಪ್ರೀತಿಯಲ್ಲಿ ಬಿದ್ದಾಗ ಬೆಳಗೆರೆಯವರು ತೀವ್ರವಾಗಿ ವಿರೋಧಿಸಿದ್ರು. ಅವರು ಯಾಕೆ ಹೀಗ್ ಮಾಡಿದ್ರು, ಮುಂದೆ ಅವರನ್ನ ಒಪ್ಪಿಸಿದ್ದು ಹೇಗೆ? ಭಾವನಾ ಬೆಳಗೆರೆ ಮತ್ತು ನಟ ಶ್ರೀನಗರ ಕಿಟ್ಟಿ ಅವರ ಲವ್ ಸ್ಟೋರಿ ಸಿನಿಮಾ ಕಥೆಯನ್ನು ಮೀರಿಸುವಂಥದ್ದು. ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟಿದ್ದು ಹೇಗೆ? ಈ ಬಗ್ಗೆ ಭಾವನಾ ಬೆಳಗೆರೆ ಇಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ.
ನಿಮ್ಮ ಲವ್ ಇದಕ್ಕೆ ಮ್ಯಾಟರಿಗೆ ಬರೋದಾಯ್ತಂದ್ರೆ ಅದೊಂದು ಸಿನಿಮಾಗೇನು ಕಡಿಮೆ ಇಲ್ಲ ಅಂತ ನನಗೆ ಗೊತ್ತು.
<laughs> ಎಕ್ಸಾಕ್ಟ್ಲಿ.
ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತೀರಾ ಆ ಲವ್ನ ಸಕ್ಸಸ್ ಮಾಡೋದಕ್ಕೆ, ರವಿ ಬೆಳಗೆರೆ ಸರ್ನ ಒಪ್ಸೋದಕ್ಕೆ ಸ್ಟ್ರಗಲ್ ಮಾಡ್ತೀರಾ, ಒಂದು ಡ್ರಾಮೆಟಿಕಲ್ ಮೂಮೆಂಟ್ ಎಲ್ಲ ನಡೆದು ಬಿಡುತ್ತೆ.
ಹೌದು.
ಸೊ ನಮಗೆ ಇನಿಷಿಯಲಿಂದ ಅವ್ರನ್ನ ಒಪ್ಸೋವರೆಗೂ ಎಷ್ಟು ಸ್ಟ್ರಗಲ್ ಪಡಬೇಕಾಯ್ತು, ಹೆಂಗೆ ಒಪ್ಪಿಸಿದ್ರಿ?
<laughs>
ಮತ್ತು ಶ್ರೀನಗರ್ ಕಿಟ್ಟಿ ಅವರಿಗೆ ಭಯ ಆಗ್ಲಿಲ್ವಾ ಅಂತ, ಇವ್ರಿಗೆ ಇವ್ರ ಮಗಳನ್ನ ನಾನು ಲವ್ ಮಾಡ್ತಾ ಇದ್ದೀನಿ, ಎಲ್ಲಿ ಏನು ಮಾಡ್ಬಿಡ್ತಾರ ನನಗೆ ಅನ್ನೋದಂತ?
<laughs> ಅದೇ ನಾನು ಹೇಳಿದ್ನಲ್ಲ, ಕಾಲೇಜ್ವರೆಗೂ ನಮ್ಮನ್ನು ತುಂಬ ಸೆಕ್ಯೂರ್ಡಾಗಿ ಬೆಳೆಸ್ಬಿಟ್ರು.
ಹಾಂ.
ಆಮೇಲೆ ನಾನು ನೀವು ನಂಬೋದೇ ಇಲ್ಲ, ಟ್ರಿಪ್ಗಳಿಗೆ ಕಳಿಸ್ತಿರ್ಲಿಲ್ಲ, ಇದು ಸ್ಕೂಲ್ ಟ್ರಿಪ್ಸ್ ಕಳಿಸ್ತಿರ್ಲಿಲ್ಲ, ಗ್ರೂಪ್ ಸ್ಟಡೀಸ್ ಕಳಿಸ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಅವರೇ ಬರಬೇಕು, ಓದ್ಕೋಬೇಕು ಅಂತಂದರೆ ಅವರೇ ಬರಬೇಕು. ನಾನು ಹೋಗೋಂಗಿಲ್ಲ ಯಾರ ಮನೆಗೂ. ನಾನು ಅಕ್ಕ ಹೋಗ್ಬೋದು, ತಮ್ಮ ಹೋಗ್ಬೋದು, ಸ್ಟೇ ಓವರೆಲ್ಲ ಮಾಡ್ಬೋದು, ರಾತ್ರಿ ಎಲ್ಲ ಅಲ್ಲೇ ಉಳ್ಕೊಂಡು ಬೆಳಗ್ಗೆ ಬರ್ಬೋದು.
ನೀವು ಹೋಗು ಹೋಗಿ.
ನಾನು ಮಾತ್ರ ಹೋಗೋಂಗಿಲ್ಲ. ಅದು ಆಮೇಲೆ ಒಂದು ನನ್ನ ಮೇಲೆ ತುಂಬ ಒಂಥರ ಕರಡಿ ಮುದ್ದು ನನಗೆ ಅವ್ರಿಗೆ ಹಂಗೆ ಇತ್ತು, ನಮ್ಮಿಬ್ಬರು ಬಾಂಧವ್ಯನೂ ಹಾಗೆ ಇತ್ತು.
ಹ್ಞೂ ಹ್ಞೂ
ನಾನು ತುಂಬ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅಂತಲೇ ಕರೆಯೋರು ನನಗೆ. ಅಕ್ಕನ ತುಂಬ ತುಂಬ ಪ್ರೀತಿ ಮಾಡಿದ್ರೆ, ತಮ್ಮನ ತುಂಬ ಪ್ರೀತಿ ಮಾಡಿದ್ರೆ, ಅಮ್ಮನೇ ತುಂಬ ಪ್ರೀತಿ ಮಾಡಿದ್ರೆ ನನಗಿಲ್ಲ ಆಗ್ತಿರ್ಲಿಲ್ಲ ಸಹಿಸ್ಕೊಳ್ಳೋಕೆ, ಹೊಟ್ಟೆ ಉರ್ಕೊಬಿಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಚಿಕ್ಕಂದಿದ್ರಿಂದ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ, ಇಲ್ಲ ಇಬ್ಬರನ್ನೂ ಬಿಡಿಸೋದು ಮಾಡ್ತಿದ್ದೆ, ಹಾಗೆಲ್ಲ ಒಂಥರ ಆ ಥರ ಎಲ್ಲ ಮಾಡ್ತಿದ್ದೆ. ಸೊ ಏನು ಹೊಟ್ಟೆ ಕಿಚ್ಚು ಇವಳಿಗೆ ಅಂತ ಅವರು ಅಷ್ಟೇ ಅಷ್ಟೇ ಹಚ್ಕೊಂಡಿದ್ರು. ಸ್ವಲ್ಪ ಎಕ್ಸ್ಟ್ರಾ 1% ಎಕ್ಸ್ಟ್ರಾ ಲವ್ ನನ್ನ ಮೇಲೆ ಎಲ್ಲರೂ ಬೇರೆ ಮಕ್ಳಿಗಿಂತ ಜಾಸ್ತಿ ನನ್ನ ಮೇಲೆ ಇತ್ತು.
ಇತ್ತು. ಹಾಂ.
ಸೊ ಅದೊಂದು ನನ್ನ ಪ್ಲಸ್ ಇತ್ತು. ಆಮೇಲೆ ಒಂಥರ ಹೆಂಗಾಗ್ಬಿಡ್ತಿತ್ತು ಅಂತಂದರೆ ಸೆಕ್ಯೂರ್ಡಾಗಿ ಹಂಗೆ ಆಮೇಲೆ ನಾನು ಸ್ವಲ್ಪ ತರಲೆ, ತುಂಬ ತರಲೆ, ಒಂದು ಕಾಂಪೌಂಡಿಂದ ಕಾಂಪೌಂಡ್ ಹಾರಬಿಡೋದು ಅಂದರೆ ಹುಡುಗಿ ಥರ ಬೆಳಿಲೇ ಇಲ್ಲ ನಾನು.
ಹ್ಞೂ
ಒಂದು ಬರ್ಮುಡಾ ಶಾರ್ಟ್ಸ್ ಹಾಕ್ಕೊಂಡು ಒಂದು ಟೀ ಶರ್ಟ್ ನೇತು ಹಾಕ್ಕೊಂಡು ಓಡಿದೆ ಅಂದರೆ ನಾವು ಒಂದು ಕೈಗೆ ಸಿಗ್ತಾನೆ ಇರಲಿಲ್ಲ ನಾನು.
ಹ್ಞೂ
ಅವರು ನನ್ನ ಫ್ರೆಂಡ್ಸು ಈ ರೋಡಿಗೆ ಬಂದರು ನಮ್ಮಮ್ಮ ಅಂತಂದರೆ ನಾನು ಈ ಕಡೆ ರೋಡಿಗೆ ಓಡೋಗ್ತಿದ್ದೆ, ಅಲ್ಲಿ ಬಂದರು ಅಂದರೆ ಈ ಕಡೆ ನಮ್ಮಮ್ಮ ಕಿರ್ಚೇಳೋರು, ನಂಗೆ ಗೊತ್ತು ನೀನು ಇಲ್ಲಿದೆಯಾ ಬಾ ಬಾ ಅಂತ. ಬಳ್ಳಾರಿಯಿಂದನೇ ಆ ಥರ ಇದ್ದೆ. ಕಾಂಪೌಂಡ್ ಮನೆ ಟೆರೆಸ್ ಪಕ್ಕ ಪಕ್ಕ ಮನೆಗಳು ಅವಾಗೆಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಮನೆಗೆ ಹಾರ್ಬಿಡ್ತಿದ್ದೆ, ಇನ್ನೊಂದು ಮನೆಗೆ ಚಪ್ಪಲಿ ಒಬ್ರ ಮನೇಲಿ ಇದ್ದರೆ ಇನ್ನು 8 ಮನೆ ಬಿಟ್ಟು ನಾನು ಸಿಗ್ತಿದ್ದೆ ಅವ್ರಿಗೆ. ಆ ಥರದ್ದು ತರಲೆ, ತುಂಬ ತರಲೆ ಮಾಡ್ತಿದ್ದೆ ನಾನು. ಸೊ ಅಪ್ಪಂಗೆ ಅದೊಂದು ಭಯ ಇತ್ತು, ಇವಳು ಬಿಟ್ಟರೆ ಇವಳು ಕೈಗೆ ಸಿಗಲ್ಲ, ಇವಳು ಏನು ತರಲೆ ಮಾಡ್ಕೊಂಡು ಏನೋ ತಲೆಗೆ ತರ್ತಾಳೋ ಏನೋ ಯಾರಿಗೆ ಗೊತ್ತು ಅಂತ ಅದೊಂದು ಬೇರೆ ಭಯ ಇತ್ತು ಅನಿಸುತ್ತೆ.
ಹ್ಞೂ ಏನು? ಹಾಂ ಹಾಂ.
ಜೊತೆಗೆ ಪ್ರೀತಿ ಬೇರೆ ಇತ್ತು ಅವ್ರಿಗೆ. ಸೊ ನನಗೆ ಎಲ್ಲೂ ಕಳಿಸ್ತಿರ್ಲಿಲ್ಲ.
ನಾನು ಕಾಲೇಜಲ್ಲಿ ಭೇಟಿ ಮಾಡ್ತೀನಿ ಕಿಟ್ಟಪ್ಪನ ಆನ್ ವ್ಯಾಲೆಂಟೈನ್ಸ್ ಡೇ.
ಹ್ಮ್ ಹ್ಮ್ ಹ್ಮ್
ನಂಗೆ ಬಾಯ್ ಫ್ರೆಂಡಲ್ಲಿ ಮನೆಯಿಂದ ಒಬ್ಳೇ ಒಬ್ಳನ್ನೇ ಹೋಗೋಕ್ಕೆ ಬಿಟ್ಟಿಲ್ದೇ ಇರೋರು ಬಾಯ್ ಫ್ರೆಂಡ್ ಬೇರೆ. ಆಮೇಲೆ ನಂಗೆ ಅದ್ರ ಬಗ್ಗೆ ಎಲ್ಲ ಆ ಥರದ ಥಾಟ್ಸ್ ಇರಲಿಲ್ಲ.
ಹ್ಮ್ ಹ್ಮ್
ಅದು ಯಾಕಿರಲಿಲ್ಲ, ನಾನು ಯಾರನ್ನೋ ಲವ್ ಮಾಡ್ಬೋದು, ನನಗೆ ಲವ್ ಆಗತ್ತೆ, ನನಗೂ ಲವ್ ಆಗತ್ತಾ ಅನ್ನೋ ಫೀಲಿಂಗ್ ಬಂತು ಆಮೇಲೆ ಆದಮೇಲೆ.
ಹ್ಮ್
ಸೊ ಅದೊಂಥರ ಅವ್ನು ಆ್ಯಕ್ಚುಲಿ ಬಂದಿದ್ದು ಇನ್ಯಾರನ್ನೋ ಭೇಟಿ ಮಾಡೋಕ್ಕೆ. ಅಲ್ಲಿ ಶೂಟಿಂಗ್ ನಡೀತಿತ್ತು. ನನ್ನ ಫ್ರೆಂಡ್, ನನ್ನ ಇಮಿಡಿಯೇಟ್ ಕ್ಲಾಸ್ಮೇಟೇನೆ, ಅವಳು ಸೈಕಾಲಜಿ ತೊಗೊಂಡಿದ್ಲು, ಜರ್ನಲಿಸಮ್ ತೊಗೊಂಡಿದ್ಲು.
ಹ್ಮ್
ಸೊ ಹಾಗಾಗಿ ಅವಳ ಕಾಂಬಿನೇಷನ್ ಅಂದರೆ ಅವಳು ಹೀರೋಯಿನ್ನು, ಒಂದು ಪ್ರೀತಿಗಾಗಿ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಇವನು ಹೀರೋ, ಅವಳು ಹೀರೋಯಿನ್. ಸೊ ಹಾಗೆ ಆ ಜನ್ರೇಟ್ರ್ ನೋಡಿದ್ಲು ಅವಳು.
ಹೀರೋಯಿನ್, ಹಾಂ.
ಅವತ್ತು ವ್ಯಾಲೆಂಟೈನ್ಸ್ ಡೇ, ಮಾಸ್ ಬಂಕು ಎಲ್ಲರೂ, NMKRV college, ಹುಡುಗೀರ್ ಕಾಲೇಜು. ಸೊ ಎಲ್ಲ ಅವ್ರವ್ರ ಬಾಯ್ ಫ್ರೆಂಡ್ಗಳ ಜೊತೆ ಎಲ್ಲ ಮಾಸ್ ಬಂಕ್ ಮಾಡ್ಕೊಂಡು ಓಡಿದ್ರು ಎಲ್ಲರೂ.
ಹೋದ್ರು.
ಸೊ ಇಲ್ಲಿ ಟೀಚರ್ಸ್ಗೂ ಗೊತ್ತಾಯ್ತು ಯಾರು ಬರಲ್ಲ ಇವತ್ತು ಅಂತ.
ಹ್ಮ್
ಸೊ ನಾನು ಅವಳು ಆಚೆ ಬಂದ್ವಿ. ಅವಳು ಮನೆಗೆ ಹೊರಡ್ತಿದ್ಲು, ನಾನು ಮನೆಗೆ ಇನ್ನು ಹೊರಡೋಣ ಅಂತ. ಅಷ್ಟೊತ್ತಿಗೆ ಅವಳು ಜನ್ರೇಟ್ರ್ ಗಾಡಿ ನೋಡಿದ್ಲು.
ಹ್ಮ್ ಹ್ಮ್
ಹೇ, ನಮ್ಮ ಪ್ರೀತಿಗಾಗಿ ಸೆಟ್ ಜನ್ರೇಟ್ರು ಇವತ್ತು ಇಲ್ಲಿ ಶೂಟಿಂಗ್ ನಡೀತಾ ಇದೆಯಾ ಅಂದ್ಬಿಟ್ಟು ಕಿಟ್ಟಪ್ಪಂಗೆ ಫೋನ್ ಮಾಡಿದ್ಲು.
ಹ್ಮ್. ಓಕೆ.
ಎಲ್ಲಿದ್ಯಾ ಅಂತ. ಶೂಟಿಂಗ್ನಲ್ಲಿದ್ದೀನಿ, ಏನು ನಿಮ್ಮ ಕಾಲೇಜ್ ಪಕ್ಕನೇ ಇದ್ದೀನಿ, ಪಕ್ಕದ ರೋಡಲ್ಲೇ ಇದ್ದೀನಿ ಅಂತ. 1:30 ಮಧ್ಯಾಹ್ನ, ಲಂಚ್ ಬ್ರೇಕ್ ಅವ್ರಿಗೂ.
ಹಾಂ.
ಸೊ ಅಲ್ಲಿ ಸೆಟ್ ಬಿಟ್ಟು ಕಾಲೇಜ್ ಎದುರುಗಡೆ ಗೇಟ್ ಹತ್ರ ಬಂದ.
ಹ್ಮ್. ಅಲ್ಲಿ ಮೀಟ್ ಆಗಿದ್ದು.
ನಾನೇನು ಅಂದ್ಕೊಂಡೆ, ಅವರಿಬ್ಬರು ಲವರ್ಸು, ಸೊ ನಾನು ಕಬಾಬ್ ಮೇ ಹಡ್ಡಿ ಯಾಕೆ ಹಾಕಬೇಕು ಅಂತ ಒಂದು 10 ಹೆಜ್ಜೆ ಆ ಕಡೆ ನಿಂತೆ.
ಹಾಂ. ಹಾಂ.
ಅವಳು ಕಾಯ್ತಿದ್ದೆ ನಾನು. ಅವಳು ಮಾತಾಡ್ತಾಯಿದ್ರು. ಅವಳು ಈ ಕಡೆ ಫೇಸಿಂಗಲ್ಲಿದ್ದಾಳೆ, ಅವ್ನು ಈ ಕಡೆ ಫೇಸಲ್ಲಿದ್ದಾನೆ, ನಾನು ಅಲ್ಲಿದ್ದೀನಿ.
ನಿಮಗೆ ಕಾಣೋ ಹಂಗೆ.
ನನಗೆ ಕಾಣ ಹಂಗೆ ನಿಂತಿದ್ದಾನೆ.
ಓಕೆ. ಹಾಂ.
ನಂಗೆ ಅವನು ಯಾರು ಅಂತಲೇ ಗೊತ್ತಿಲ್ಲ. ಅವನು ನನ್ನ ಪ್ರೀತಿಗಾಗಿ ಸೀರಿಯಲ್ ನಮ್ಮ ಅಜ್ಜಿ ನೋಡೋರು, ತುಂಬ ಇಷ್ಟಪಟ್ಟು ನೋಡೋರು.
<laughs> ಹ್ಮ್.
ನಂಗೆ ಅದರಲ್ಲಿ ಒಂದು ಹಾಡು ಮಾತ್ರ ಇಷ್ಟ ಆಗ್ತಿತ್ತು.
ಹ್ಮ್.
ಏನೋ ನಡ್ಕೊಂಡು ಮೆಟ್ಲು ಹತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಹಾಡು ಗುನುಕೊಂಡು ನಾನು ಹೋಗ್ತಿದ್ದೆ ಅಷ್ಟೇ. ಆ ಸ್ಕ್ರೀನು ನೋಡಿರಲಿಲ್ಲ ನಾನು. ಸ್ಕ್ರೀನಲ್ಲಿ ದಿಲೀಪ್ ರಾಜ್ ಅವರು ಆ್ಯಕ್ಟ್ ಮಾಡ್ತಾರೆ, ಶ್ರೀನಗರ್ ಕಿಟ್ಟಿ ಅಥವಾ ಇವು ಯಾರೂ ಗೊತ್ತಿಲ್ಲ ನನಗೆ.
ಹ್ಮ್.
ಇವಳೊಬ್ಳು ಓಕೆ ಇದರಲ್ಲಿ ಆ್ಯಕ್ಟ್ ಮಾಡ್ತಿದ್ದಾಳೆ ಅನ್ನೋದು ನನಗೆ ಗೊತ್ತಿತ್ತು ಅಷ್ಟೇ. ಸ್ಟಾರ್ ಕಾಸ್ಟ್ಗಳೆಲ್ಲ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಸೊ ಯಾರು ಅವನು ಗುಂಗುರು ಕೂದಲು ಅಂತ ಅವತ್ತು ನೋಡ್ಕೊಂಡು ಅವನು ನೋಡಿದ್ದೀನಷ್ಟೇ. ಆಗಿ ಬಿಡು ಮಗು ಆಗಿ ಬಿಡು ನೀ ದೊಡ್ಡವನಾದಂತೆ ಅಂತ ಆ ಹಾಡೊಂದು ಹಂಸಲೇಖ ಅವರು ಬರೆದಿರೋದು, ಅವ್ರದ್ದೇ ಪ್ರೊಡಕ್ಷನು.
ಹ್ಮ್.
ಆ ಹಾಡು ಇಷ್ಟ ಆಗಿತ್ತು ನನಗೆ.
ಹ್ಮ್.
ಗುನುಕ್ಕೊಂಡು ನಮ್ಮ ಅಜ್ಜಿನ ಹಾಕೋರಲ್ಲ ಆ ಟೈಮಲ್ಲಿ, ನಾನಿದ್ದರೆ ಗುನುಕ್ಕೊಂಡು ಎಷ್ಟು ಚೆನ್ನಾಗಿದೆ ಅಲ್ಲ ಅಂದ್ಕೊಂಡು ಹೋಗ್ತಿದ್ದೆ ಅಷ್ಟೇ. ನಂಗೆ ಗೊತ್ತು ಪ್ರೀತಿಗಾಗಿ ಅಂದರೆ ಇವಳು ಆ್ಯಕ್ಟ್ ಮಾಡ್ತಾಳೆ, ಆ ಹಾಡು ಇಷ್ಟ ನನಗೆ ಅಷ್ಟೇ.
ಹ್ಮ್. ಹ್ಮ್.
ಆ ಹುಡುಗನೇ ಇವನು ನಂಗೆ ಗೊತ್ತಿಲ್ಲ, ಆದರೂ ಹೀರೋ ಇವನು ಅಂತ ಎಲ್ಲ ಗೊತ್ತಿಲ್ಲ. ಅವತ್ತು ಸಾಯಂಕಾಲ ಅದು ಬಂದು ಆಯಿತು, ಯಾಕೆ ನಿಂಗೆ ಗುರಾಯಿಸ್ ನೋಡ್ತಾನೇ ಇದ್ದಾನೆ. ಅವಳು ಏನೋ ಮಾತಾಡ್ತಾಳೆ, ನನ್ನ ನೋಡ್ತಾನೇ ಇದ್ದಾನೆ.
ನಿಮ್ಮನ್ನ. ಹಾಂ, ಹಾಂ.
ಆಮೇಲೆ ನಾನೇನು ಸುರು ಸುಂದರಾಂಗಿನ, ಏನು ಲವ್ ಅಟ್ ಫಸ್ಟ್ ಸೈಟ್ ಫಿದಾಗಿ ಮೆಲ್ಟಾಗಿ ಬಿದ್ದೋಗ್ಬಿಡೋಕ್ಕೆ ಡುಮ್ಮಗಿದ್ದೆ ಇದ್ದೀನಿ ಕೂಡ. ಸೊ ಅಲ್ಲಿ ನಿಂತಿದ್ದೀನಿ ನಾನು. ಅದು ನಮ್ಮ ಅಪ್ಪನ ಜುಬ್ಬ ಹಾಕ್ಕೊಂಡಿದ್ದೆ ನಾನು.
ಹಾಂ. <laughs>
ನಾನು ಯಾವಾಗೂ ಒಂಥರ ಸಿಂಗಾರ ಬಂಗಾರ ಮಾಡ್ಕೊಂಡು ಹೋಗೋದು ಅವೆಲ್ಲ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಯಾವುದೋ ಒಂದು ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ನೇತಾಕೋ, ಅಪ್ಪನ ಜುಬ್ಬ ಹಾಕೋ, ಅಪ್ಪನ ಜುಬ್ಬಾನೇ ಒಂದು ಸ್ವಲ್ಪ ಆಲ್ಟ್ರ್ ಮಾಡಿಕೊಂಡು ಹಾಕ್ಕೊಂಡು ಹೋಗೋ ಅಭ್ಯಾಸ. ನನಗೆ ಜುಬ್ಬಾನೇ ಹಾಕೋತಿದ್ದೆ ನಾನು, ಲಿಟ್ರಲಿ ಗಂಡಸರು ಜುಬ್ಬ ಹಾಕೊಂಡು ಇರ್ತಿದ್ದೆ ನಾನು ಕಾಲೇಜಲ್ಲಿ.
ಹ್ಮ್. ಅಂಥದ್ರಲ್ಲೂ ಲವ್ ಆಯ್ತು ಶ್ರೀನಗರ್ ಕಿಟ್ಟಿ.
ಹಾಂ, ಒಂದು ಲವ್ ಅಟ್ ಫಸ್ಟ್ ಸೈಟ್ ಅಂತೆ. ನಾನು ಯಾಕೆ ಹಿಂಗೆ ಗುರಾಯಿಸ್ತಾನೆ, ಯಾಕೆ ಹಿಂಗೆ ಗುರಾಯಿಸ್ತಾನೆ ಅಂತ ನಾನು ಆಮೇಲೆ I think disturb ಮಾಡ್ತಾ ಇದ್ದೀನಿ ಅಂತ.
ಹಾ.
ಇನ್ನು ಅವಾಗ ಇದಿತ್ತು ಬೇಸಿಕ್ ಮಾಡೆಲಲ್ಲಿ ಸ್ನೇಕ್ ಆಡೋದಿತ್ತಲ್ಲ, ಆ ಬಾಲ ಬಾಲ ಟಚ್ ಆದರೆ ಔಟ್ ಆಗ ಅಂದರೆ ಇದಾಗತ್ತಲ್ಲ, ಅದನ್ನ ಆಡ್ಕೊಂಡು ನೋಡ್ತಾ ಇದ್ದೀನಿ.
ನೋಕಿಯಾ ಅಂತ. ಹಾ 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 ಹಾ.
ಅವನು ನಾನು ನೋಡ್ಕೊಂಡು ಅವಳ ಹತ್ರ ಮಾತಾಡ್ತಿದ್ದಾನೆ, ಆದರೆ ನನ್ನೇ ನೋಡ್ತಿದ್ದಾನೆ. ಇದೊಳ್ಳೆ ಕತೆ ಆಯ್ತಲ್ಲ ಇವಂದು ಅಂತ ಅಂದ್ಕೊಂಡು ಸರಿ ನಾನು ನನ್ನ ಗೇಮಲ್ಲಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ಸುಮ್ಮನಾಗೋದೆ ನಾನು. ಆಮೇಲೆ ಮನೆಗೆ ಬರ್ತೀನಿ. ಅವತ್ತು ಸಾಯಂಕಾಲ ಆ ಸೀರಿಯಲ್ ಇದಾಯಿತು.
ಹ್ಮ್.
ನಾನು ಅವಾಗೂ ಗಮನ ಕೊಟ್ಟಿಲ್ಲ, ನನಗೆ ಅವಾಗೂ ಪ್ರೀತಿಗಾಗಿನಲ್ಲಿ ಇವನಿದ್ದಾನೆ, ಇವನು ಏನು ಹೀರೋನ ಏನೋ ಅದು ಗೊತ್ತಿಲ್ಲ. ಅವಾಗ ಅವನನ್ನು ನೋಡ್ತೀನಿ ನಾನು.
ಓಕೆ.
ಏ ಇವತ್ತು ಬೆಳಗ್ಗೆ ನೋಡಿದ್ದು ಇವನ್ನೇ ನಾನು ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಹೋದೆ.
<laughs> ಹೊರಡ್ತೀರಾ? ಹಾ
ಅವಾಗೂ ನಂಗೆ ಏನು ಫೀಲಿಂಗ್ಸ್ ಅನ್ನೋದಾಗಿರಿ ಏನೂ ಇಲ್ಲ. ಅವನು ಇವಳನ್ನ ಅದೇ ನಾನು ಹೇಳಿದ್ನಲ್ಲ, ತುಂಬ ಸೆಕ್ಯೂರ್ಡಾಗಿ ಬೆಳೆಸ್ಬಿಟ್ಟಿರೋದ್ರಿಂದ ಇವಳು ಕೂಡ ಬೆಳಗೆರೆ ಮಗಳು ಅವೆಲ್ಲ ಏನೂ ಹೇಳಿಲ್ಲ. ಸೊ ಇಲ್ಲ ನನ್ನ ಫ್ರೆಂಡು ಅಂತ ಹೇಳಿದಲ್ಲ, ಯಾರೇ ಕುಳ್ಳಿ ಅಂತ ಕೇಳಿದಾನೆ.
ಹಾ ಹಾ
ಸೊ ನನಗೊಳು ಬಂದು ಹೇಳಿದ ಆಮೇಲೆ, ಏ ಅವ್ನು ನಿನ್ನ ಕೇಳ್ದ, ಕಿಟ್ಟಿ ನಿನ್ನನ್ನು ಕೇಳ್ತಾ ಇದ್ದ ಅಂತ ಅಂದ್ಲು. ಯಾರೋನು ಅಂತಂದ. ಅದೇ ನೆನ್ನೆ ಸಿಕ್ಕಿದ್ನಲ್ಲ, ಮಾತಾಡಿಸ್ತಾ ಇದ್ವಲ್ಲ.
<laughs>
ಓ ನಿನ್ನ ಬಾಯ್ ಫ್ರೆಂಡಾ? ಏ ಇದು ನೋ, ನನ್ನ ಬಾಯ್ ಫ್ರೆಂಡ್ ಅಲ್ಲ, ನನ್ನ we are not going around, star cast ಅಷ್ಟೇ ಅಂತ ಹಂಗಂದ್ಲು, ಫ್ರೆಂಡ್ ಅಷ್ಟೇ ಅಂತಂದ್ಲು.
ಹಾ. ಹ್ಮ್.
ಹೌದಾ, ನಿನ್ನನ್ನು ಕೇಳ್ದ ಅಂತಂದ್ಲು. ಏನಂತ ಕೇಳ್ದ? ಯಾರೇ ಆ ಕುಳ್ಳಿನ ಕಳ್ಳನ ಮಗ ಅಂದ್ಕೊಂಡು ಸುಮ್ಮನೆ ಅದೇ ನಾನು.
<laughs> ಹಾ
ಸರಿ ಏನಂದೆ ನೀನು ಅಂತಂದೆ. ಏನು ನನ್ನ ಫ್ರೆಂಡು ಭಾವನಾ ಅಂತ ಅಂತಂದೆ ಅಷ್ಟೇ ಅಂತಂದ್ಲು.
ಹಾ
ಏನು ಹೇಳೋಕೆ ಹೋಗ್ಬೇಡ ಆಯ್ತಾ ಅಂತ ನಾನು ಹೇಳಿದ್ದೆ ಅವಳಿಗೆ. ಆಯಿತು, ಅವಳಿಗೂ ಗೊತ್ತಿತ್ತು, ಯಾರಿಗೂ ಹೇಳ್ತಿರ್ಲಿಲ್ಲ ನಾನು. ಅನ್ಲೆಸ್ ನಾನು ಲೈಸೆನ್ಸ್ ತೋರಿಸು ಅಂತ ಅಂದು ಟ್ರಾಫಿಕ್ ಅವನಿಗೆ ನಾನು ಲೈಸೆನ್ಸ್ ತೋರಿಸಿದಾಗ ಭಾವನಾ ರವಿ ಬೆಳಗೆರೆ ಅಂತ, ನೀವು ರವಿ ಬೆಳಗೆರೆ ಮಗಳ ಅಂತ ಕೇಳ, ಆವಾಗ ಅವ್ನು ಟ್ರಾಫಿಕ್ ಅವ್ನು ಕೇಳಬೇಕಿತ್ತು ಅಷ್ಟೇ ಹೇಳ್ತಾ ಇದ್ದಿದ್ದು ನಾನು.
ಹಾ. ಸೊ ಯೂಶಲಿ ಭಾವನಾ ಅಂತ ಅಷ್ಟೇ ನೀವು. ಹ್ಮ್
ಆಮೇಲೆ ಬಾನಿ, ನನ್ನ ಫ್ರೆಂಡ್ಸ್ಗೆಲ್ಲ ಮನೆ ಒಲೆಯ ಎಲ್ಲರೂ ಅಪ್ಪ ನನ್ನನ್ನು ಕರಿತಾ ಇದ್ದಿದ್ದೆ ಬಾನಿ, ಎಲ್ಲರೂ ನನ್ನನ್ನು ಬಾನಿ, ಈಗಲೂ ಬಾನಿ ಅಂತಲೇ ಕರೆಯೋದು.
ಹ್ಮ್ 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 ಹ್ಮ್
ಸೊ ಆಮೇಲೆ ಹಿಂಗಾಯಿತು. ಅವತ್ತು ಆಮೇಲೆ ಅವನು ಒಂದು ನನ್ನ ಫ್ರೆಂಡ್ ಅವಳಾಗಿರೋದ್ರಿಂದ ಎಕ್ಸಾಮ್ ಹತ್ತಿರ ಬರ್ತಾಯಿತ್ತು. ಸೊ ನಾನು ಅವಳು ಒಟ್ಟಿಗೆ ಓದೋದು, ನಮ್ಮ ಮನೆಗೆ ಅವಳು ಬರೋಳು. ಆಮೇಲೆ ನಾನು ಅವಳದೊಂದು ಅಪಾರ್ಟ್ಮೆಂಟ್ ಫ್ಲ್ಯಾಟ್ ಇತ್ತು, ಸೊ ಆ ಫ್ಲ್ಯಾಟಲ್ಲಿ ಅವಳು ಇರ್ತಿದ್ಲು.
ಹ್ಮ್
ಸೊ ಅಲ್ಲಿಗೆ ಹೋಗಿ ಓದೋದು, ಅಲ್ಲಿಗೆ ಅವ್ನು ಬರೋದು, ಅದು ಸ್ವಲ್ಪ ಜಾಸ್ತಿ ಆಯಿತು.
ಹ್ಮ್ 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 ಹ್ಮ್.
ನಾನಿದ್ದೀನಿ ಅಂದರೆ ಬರೋದು, ಹಂಗೆಲ್ಲ ಮಾಡೋನು.
ಓಕೆ. ಹಾ ಹಾ ಹಾ.
ಅದು ನನಗೆ ಗೊತ್ತಾಗ್ತಿರ್ಲಿಲ್ಲ, ಅವಳು ಹೇಳಿರಲಿಲ್ಲ. ಆಮೇಲೆ ಅವಳಿಗೂ ಅವ್ನು ಏನು ಹೇಳ್ತಿರ್ಲಿಲ್ಲ, ಬಾನಿ ಇದ್ದಾಳೆ ಅದಕ್ಕೆ ಬರ್ತಿದ್ದೀನಿ ಅಂತ ಅವೆಲ್ಲ ಏನೂ ಹೇಳ್ತಿರ್ಲಿಲ್ಲ. ಏನು ಮಾಡ್ತಿದ್ದೀರಾ ಅಂತ ಅವಳಿಗೆ ಫೋನ್ ಮಾಡಿದ್ರೆ ನನ್ನ ಫೋನ್ ನಂಬರ್ ಸಹ ಇರಲಿಲ್ಲ ಅವನ ಹತ್ರ.
ಹ್ಮ್.
ಒಂದು 15-20 ಡೇಸ್ ಫೋನ್ ನಂಬರ್ ಇಲ್ಲ.
ನಾನು ಭಾವನಾ ಓದ್ತಾ ಇದ್ದೀವಿ ಅಂತಂದರೆ ಒಂದು ಅರ್ಧ ಗಂಟೆಗೆ ಬಂದ್ಬಿಡೋನು. ಸೊ ಆವಾಗ ಒಂದು ಸ್ವಲ್ಪ ಮಾತುಕತೆ ಆಗ್ತಿತ್ತು, ಮಾತಾಡ್ತಿದ್ವಿ, ಅವೆಲ್ಲ ಅಷ್ಟೇ, ಅಲ್ಲಿಗೆ ಇತ್ತು.
ಹ್ಮ್.
ಒಂದು ಫ್ರೆಂಡ್ಶಿಪ್ ಅಂತ ಡೆವಲಪ್ ಆಯಿತು.
ಹ್ಮ್ ಹ್ಮ್.
ಒಳ್ಳೆ ಹುಡುಗ ಅಂತಲೂ ಅನಿಸಿತ್ತು. ಲವ್ ಅನ್ನೋ ಫೀಲಿಂಗಿಂದ ಏನೂ ಬಂದಿಲ್ಲ.
ಆಗಿರ್ಲಿಲ್ಲ. ಹಾಂ.
ಆಮೇಲೆ ಆ ನಂಬರ್ ಕೊಡು ಅಂತ ಅಂದರೆ ನಂಬರ್ ಅಫ್ಕೋರ್ಸ್ ಶೇರ್ ಮಾಡ್ಕೊಂಡ್ವಿ.
ಶೇರ್ ಮಾಡ್ಕೊಂಡು.
ಅದಾದಮೇಲೆ ಸ್ವಲ್ಪ ಮೆಸೇಜಸ್ಸು, ದಿನ ಒಂದು ಗುಡ್ ಮಾರ್ನಿಂಗಿಗೆ ಒಂದು ಫಾರ್ವರ್ಡ್ ಮೆಸೇಜು ಏನೋ ಕಳ್ಸೋದು ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಅದಕ್ಕೆ ರಿಪ್ಲೈ ಮಾಡ್ತಿದ್ದೆ, ಗುಡ್ ಮಾರ್ನಿಂಗ್ ಹೇಳ್ತಿದ್ದೆ, ಹಾಗೆ ನಡೀತು. ಒಂದು 3 months ಆದಮೇಲೆ ಅವನು ನನಗೆ ಪ್ರಪೋಸ್, ಅದೇ ಅಪಾರ್ಟ್ಮೆಂಟಲ್ಲಿ ಲಿಫ್ಟಿಂದ ಇಳ್ಕೊಂಬರ್ತಾ ಇದ್ದೀನಿ, ಲಿಫ್ಟ್ ಓಪನ್ ಆಗಬೇಕು, ಮದುವೆ ಮಾಡ್ಕೊತೀಯ ನನ್ನ ಅಂತ ಕೇಳ್ದ.
ಓಕೆ, ಡೈರೆಕ್ಟ್ ಮದುವೆಗೇನೆ.
I love you, you love you ಎಲ್ಲ ಏನೂ ಇಲ್ಲ.
ಹಾಂ.
ನಾನು ಒಂದು ನಿಮಿಷ ಏನು ಹೇಳಬೇಕು ಅಂತ ಒಂಥರ ಆಗೋಯ್ತು, ನಿನ್ನನ್ನು ಅನ್ನೋ ಥರ ಒಂಥರ ಹಂಗೆ, ಅಂದರೆ ನೀನು ನನ್ನನ್ನು ಹಂಗೆ ನೋಡ್ತಿದ್ಯಾ ಅನ್ನೋ ಥರ. ಆ್ಯಂಡ್ ನನಗೆ ಜರ್ನಲಿಸಮ್ ಫೀಲ್ಡು, ಅವ್ನು ಸಿನಿಮಾ ಫೀಲ್ಡು, ಎಲ್ಲಿಂದೆಲ್ಲ ನಾನು ಮನೆಯಲ್ಲಿ ಒಪ್ಸೋ ಸೀನೇ ಇಲ್ಲ ಫಸ್ಟ್ ಆಫ್ ಆಲ್.
ಹಾಂ.
ನನಗೆ ಆ ಫೀಲಿಂಗೇ ಇಲ್ಲ, ನನಗೆ ಅದೆಲ್ಲ ಇಲ್ಲ ಫೀಲಿಂಗು, ಅವೆಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟೆ ನಾನು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ದಿನಚರಿ ಹೇಗಾಗೋಗಿತ್ತು ಅಂತಂದರೆ, ಶ್ರೀನಗರಕ್ಕೆ ನಾನು ಅವನ್ನ ನನ್ನ ಗಾಡಿನಲ್ಲಿ 2 ವೀಲರಲ್ಲಿ ಡ್ರಾಪ್ ಮಾಡಬೇಕು, ಅಲ್ಲಿಂದ ನಾನು ವಾಪಸ್ ನಮ್ಮ ಮನೆಗೆ ಬರಬೇಕು, KR Road ನಮ್ಮ ಮನೆ, ಅಲ್ಲಿಗೆ ಬರಬೇಕು.
ಹ್ಮ್. ಹ್ಮ್.
ಆವತ್ತಿನ ದಿವಸ ನಾನು ಡ್ರಾಪ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಗಾಡಿ ಎತ್ಕೊಂಡು ನನಗೆ ಅವೆಲ್ಲ ನನಗೆ ಆಗ್ಬರಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಸೀದಾ ಹೋಗ್ಬಿಟ್ಟಿದ್ದಾರೆ. ಹಾಂ. ಹಾಂ ಹಾಂ.
ಅದಾದಮೇಲೆ ಅವನು ಇನ್ನೂ ಒಂದು ಸತಿ ಫೋನಲ್ಲಿ ಕೇಳ್ದ, ನನ್ನ ಮದುವೆ ಮಾಡ್ಕೊಳ್ತೀಯ, ಯೋಚನೆ ಮಾಡು, ತಕ್ಷಣ ಹೇಳು ಅಂತ ಹೇಳ್ತಿಲ್ಲ, ಯೋಚನೆ ಮಾಡು ಅನ್ನೋ ಥರ ಹೇಳ್ದ.
ಹ್ಮ್.
ಅದಕ್ಕೆ ಇದರಲ್ಲಿ ಯೋಚನೆ ಮಾಡೋ ಅಂಥದ್ದು ಏನೂ ಇಲ್ಲ, ನನಗೆ ಆ ಥರ ಫೀಲಿಂಗೇ ಇಲ್ಲ ನಿನ್ನ ಮೇಲೆ ಅಂತ ಹೇಳಿದೆ. ಇದೇ ಲಾಸ್ಟ್ನ ಇನ್ನು ಕೇಳಲ್ಲ, I don't want to break the friendship, ನಿನ್ನ ಫ್ರೆಂಡ್ಶಿಪ್ನೂ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಸೊ ನನ್ನ ಮೇಲೆ ನಿನಗೆ ಕೆಟ್ಟ ಅಭಿಪ್ರಾಯ ಬರ್ಸ್ಕೋಬೇಡ ಅಂತ ಹೇಳಿ ಅದೇ ಲಾಸ್ಟ್ ಅವ್ನು ಕೇಳಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಬೇಡ. ಹ್ಮ್.
ಆಮೇಲೆ ಮತ್ತೆ ಪ್ರಪೋಸೇ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವನು ಚಂದ್ರಚಕೋರಿ ಸೀರಿಯಲ್ ಬಿಟ್ಟ, ಚಂದ್ರಚಕೋರಿಗೆ ಹೋದ.
ಹ್ಮ್.
Chandrachakori shooting 40 days in Hyderabad.
ಹ್ಮ್.
ನನಗೆ ದಿನ ಸಿಕ್ಕು ಆ ರೂಢಿ ಆಗಿತ್ತಲ್ಲ, ಅದು ಮಿಸ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಅದು ಮಿಸ್ ಮಾಡ್ಕೊಳ್ತಾ ಇದ್ದೆ. ಹಾಂ.
ಆವಾಗ ನಾನು ಇದೇ ಲವ್ ಅಂದರೆ ಇದೇನಾ ಹಾಗಾದರೆ ಅಂತ ಅನ್ನೋ ಒಂದು ಫೀಲಿಂಗ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಹಾಂ.
ಸರಿ, ಆಮೇಲೆ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತಿದ್ದೆ. ಆವಾಗ ಇನ್ಕಮಿಂಗಿಗೆ ಇದು ಔಟ್ಗೋಯಿಂಗಿಗೆ ಎಲ್ಲ ಹೈದ್ರಾಬಾದ್ ಕಾಸ್ಟ್ ಆಗ್ತಿತ್ತು. ನಾನೇ ಕರೆನ್ಸಿ ಹಾಕ್ಸ್ತಿದ್ದೆ ಅವನಿಗೆ, ನಾನೇ ಕರೆನ್ಸಿ ಹಾಕಿ ಮಾತಾಡ್ತಿದ್ದೆ.
<laughs> ಹಾಂ.
ಬೆಳಗಿನ ಜಾವದವರೆಗೂ ಮಾತಾಡ್ತಿದ್ವಿ. ಅವ್ನು ಬೆಳಗ್ಗೆ ಶೂಟಿಂಗ್ ಇದ್ದರು ಅಷ್ಟೊತ್ತರೆಗೂ ನನ್ನ ಹತ್ರ ಮಾತಾಡಿ ಮಲ್ಗೋನು.
ಹಾಂ ಹಾಂ.
ಆವಾಗೂ ನಾನು ಒಪ್ಪಿರಲಿಲ್ಲ. ಆಮೇಲೆ ಒಂದು I think 25-30 ಡೇಸಿಗೆ ತುಂಬ ಮಿಸ್ ಆಗೋಕ್ಕೆ ಸ್ಟಾರ್ಟ್ ಆಗಿ ರಿಯಲೈಸ್ ಆಗೋಯ್ತು ಅನ್ಸುತ್ತೆ ನನಗೆ.
ರಿಯಲೈಸ್ ಆಯಿತು.
ನನ್ನ ಆ ಗಳಿಗೆನಲ್ಲಿ ಮಾತಾಡ್ತಾ ಮಾತಾಡ್ತಾ ಪಟ್ಟಂತ ನಾನು ಮದುವೆ ಆಗ್ತೀನಿ ನಿನ್ನ ಅಂತ ಹೇಳಿಬಿಟ್ಟೆ ನಾನು.
ಹೇಳ್ಬಿಟ್ರಿ. ಓಕೆ.
ಅಲ್ಲ, ಒಂದು ಸೈಲೆನ್ಸು, ಮಾತೇ ಇಲ್ಲ ಅವನಿಗೆ. ಅವನು ABCD ಆ ಆ ಈ ಎಲ್ಲ ಇವಾಗ ಮತ್ತೆ ಹೊಸದಾಗಿ ಕಲಿಯೋ ಹಂಗೆ ಫೀಲ್ ಆಗ್ತಿದೆ ಅಂತಂದ.
<laughs>
ಸರಿ, ಎಷ್ಟೇ ಆದರೂ ಸಿನಿಮಾದವನು ಡೈಲಾಗ್ ಹೊಡಿತಾನೆ ಅಂತ ನಾನು. ಆಮೇಲೆ ಹಂಗೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಹೇಳಬೇಕು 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 ನಾನು ರವಿ ಬೆಳಗೆರೆ ಮಗಳು ಅಂತ.
ಅಲ್ಲಿ ತನಕ ಗೊತ್ತಿರಲಿಲ್ಲ.
ಗೊತ್ತಿಲ್ವಲ್ಲ ಅವನಿಗೆ, ನಾನು ಹೇಳಲೇಬೇಕಲ್ಲ, ಒಂದಲ್ಲ ಒಂದು ಟೈಮಲ್ಲಿ ಗೊತ್ತಾಗಲೇಬೇಕು.
ಹ್ಮ್.
ಆ್ಯಂಡ್ ನನ್ನ ಮದುವೆ ಅಂತ ಒಪ್ಪಿರೋದು, ಲವ್ ಅಂತ ಅಲ್ಲ, ಮದುವೆಗೆ ಒಪ್ಪಿರೋದು ನಾನು.
ಹ್ಮ್.
ಅವನು ಮದುವೆ ಕೇಳಿರೋದು ನನ್ನನ್ನು.
ಹ್ಮ್ ಹ್ಮ್ ಹ್ಮ್.
So it was not I love you, you love me too ಅಲ್ಲ.
ಹ್ಮ್ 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 ಹ್ಮ್.
ಸೊ ಮದುವೆ ಸೊ ಗೊತ್ತಾಗ್ಲ. ಆ್ಯಂಡ್ ನನ್ನ ಮೆಂಟಲ್ ಫಿಕ್ಸ್ ಆಗಿಬಿಟ್ರೆ ನಾನು ಯಾವತ್ತೂ ಯಾರನ್ನೂ ಲವ್ ಮಾಡಿಲ್ಲ, ನಂಗೆ ಗೊತ್ತಿಲ್ಲ, ಈ ಫೀಲಿಂಗೇ ಹೊಸದು.
ಹ್ಮ್ ಹ್ಮ್.
ಆ್ಯಂಡ್ ಅವನೇ ತಲೆನಲ್ಲಿ ಮಾಡಿದ್ರೆ ಮದುವೆ ಅಂದರೆ ಇವನೇ, ಇನ್ಯಾರೂ ಇಲ್ಲ ಅಂತ ಹಾಗಿತ್ತು.
ಹೌದು. ಹ್ಮ್. ಹ್ಮ್ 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 ಹ್ಮ್.
ಆವಾಗ ಇನ್ನೇನು ಹೇಳೋಣ ಅನ್ನೋ ಅಷ್ಟರಲ್ಲಿ ಅಪ್ಪ ಹೇಳಿ ಹೋಗೋ ಕಾರಣ ಸೀರಿಯಲ್ ಮಾಡೋಣ, ಯಾರೋ ಶ್ರೀನಗರ್ ಕಿಟ್ಟಿ ಅಂತೆ,
ಓ.
ಅವನು ತುಂಬ ಚೆನ್ನಾಗೆ ನೋಡೋಕ್ಕೂ ಚೆನ್ನಾಗಿದ್ದಾನಂತೆ, ನಟನೆಯೂ ತುಂಬ ಚೆನ್ನಾಗಿದೆಯಂತೆ, ಅವನ ನಂಬರು ಜೋಗಿ ಹತ್ರ ಇರ್ಬೋದು, ಇಸ್ಕೋ ಅಂದರು.
ಹಾಂ. ಇಸ್ಕೋ.
ನನ್ನ ಬಾಯಲ್ಲಿ 98 ಅಂತ ಇದೆ. ಸರಿ ಆಯಿತು, ಜೋಗಿ ಅಂಕಲ್ಗೆ ಫೋನ್ ಮಾಡಿದೆ.
ಹಾಂ.
ಜೋಗಿ ಅಂಕಲ್ಗೆ ಫೋನ್ ಮಾಡಿ ಯಾರೋ ಶ್ರೀನಗರ್ ಕಿಟ್ಟಿ ಅಂತೆ ಅಂಕಲ್, ಅಪ್ಪ ನಂಬರ್ ಕೇಳ್ತಾರೆ ಅಂತಂದೆ.
ಎಷ್ಟು ಡ್ರಾಮಾ ಮಾಡ್ಬೇಕಾಯ್ತಲ್ವಾ?
ಮಾಡಬೇಕಾಯ್ತು. ನಾನು ಅವಾಗ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ.
ನೋ, ಆಫೀಸಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ, ಸಾರಿ. ನಾನು ಅವಾಗ ಡಿಗ್ರಿ
ಜರ್ನಲಿಸಮ್ ಸ್ಟೂಡೆಂಟ್ ಆಗಿ.
ಇಲ್ಲ, ನಾನು ಆಫೀಸಲ್ಲಿ, ಹಾಂ ಆಫೀಸಲ್ಲಿ ಜರ್ನಲಿಸಮ್ ಓದ್ತಾ ಇದ್ದೀನಿ, ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ದೆ ಆವಾಗಲೇ ನಮ್ಮ ಅಫೇರ್ ಸ್ಟಾರ್ಟ್ ಆಗಿದ್ದು.
ಹ್ಮ್.
ಸೊ ನಾನು ಅಲ್ಲಿದ್ದೀನಿ, ಸಂಡೇ ಅವತ್ತು.
ಹ್ಮ್.
ಸೊ ಬಹುಶಃ ಕರ್ದಿದ್ದಾರೆ, ಬಾ ಮಗಳೇ ನೋಡೋಂಗಾಗಿದೆ ಅಂದಿರ್ತಾರೆ, ನಾನು ಬಂದಿರ್ತೀನಿ.
ಬಂದಿರ್ತೀರಾ? ಹಾಂ.
ಅದ್ರ ಜೊತೆಗೆ ಚೈತ್ರ ಅನ್ನೋಳು ಆ್ಯಕ್ಟ್ರೆಸ್ಸು ಅನ್ನೋದು ಅಪ್ಪಂಗೆ ಗೊತ್ತಿತ್ತು. ಅವಳು ನಮ್ಮನೆ ಬರೋದು ಹೋಗೋದು ಇತ್ತಲ್ಲ.
ಓಕೆ.
ಸೊ ಅವಳಿಗೆ ಸಿನಿಮಾ ಇಂಡಸ್ಟ್ರಿ ಲಿಂಕ್ ಅಂದರೆ ಸೀರಿಯಲ್ ಇಂಡಸ್ಟ್ರಿ ಲಿಂಕ್ ಇದೆ ಅನ್ನೋದು ಗೊತ್ತಿತ್ತು.
ಹಾಂ.
ಸೊ ನನ್ನ ಕೇಳಿದ್ರೆ ಅವಳನ್ನ ಕೇಳಿ ಅಥವಾ ಜೋಗಿ ಅಂಕಲ್ನ ಕೇಳಿ ಹೆಂಗೋ ಒಟ್ನಲ್ಲಿ ಸಿಗುತ್ತೆ ಅಂತ. ಸೊ ನನ್ನನ್ನು ಕೇಳಿದ್ರು.
ಸಿಗುತ್ತೆ ಅನ್ನೋದು. ಹಾಂ.
ನಾನು ಅದೇ 98 ಅಂತ ಬಾಯಲ್ಲಿದೆ. ಆಮೇಲೆ ಹೋಯ್ತು ಆಯ್ತಪ್ಪ ಕೇಳ್ತೀನಿ ಅಂತ ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಹಳೇ ನಂಬರ್ ಕೊಟ್ಟರು, ಹೊಸ ನಂಬರ್ ನನ್ನೇನು ಹತ್ರ ಇತ್ತು.
ಯಾವ
ಆ ನಂಬರ್ ತೊಗೊಂಡು ಓಕೆ ಅಂಕಲ್ ಹಾಂ ಕೊಡ್ತೀನಿ ಅಂತೇಳಿ ನನ್ನ ಹತ್ರ ಇರೋ ನಂಬರ್ನ ಅಪ್ಪಂಗೆ ಬಾಯ್ಪಾಠ ಹೋಗಿತ್ತು ನನಗೆ, ಆ ನಂಬರ್ನ ಬರೆದು ಕೊಟ್ಟೆ ಅವ್ರಿಗೆ.
ಹಾಂ.
ಅವ್ರಿಗೇನಂದರೆ ಆಗಬೇಕು ಅಂದರೆ ಈ ಕ್ಷಣ ಆಗ್ಬಿಡ್ಬೇಕು, ನಾಳೆ ಮಾಡೋಣ ನಾಡ್ದು ಅವೆಲ್ಲ ಎಲ್ಲ ಈ ಕ್ಷಣ ಆಗಬೇಕು.
ಹ್ಮ್ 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 ಹ್ಮ್.
ಫೋನ್ ಮಾಡಿದ್ರು, ನನ್ನ ಮುಂದೆನೇ ಮಾಡಿದ್ರು ಫೋನು. ಅವ್ನು ಜಿಮ್ಮಲ್ಲಿದ್ದ, ನಂಗೆ ಗೊತ್ತಿತ್ತು ಅವ್ನು ಜಿಮ್ಮಲ್ಲಿದ್ದಾನೆ ಅಂತ.
ಹ್ಮ್. ಹ್ಮ್.
ಸರಿ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ನಾನು ರವಿ ಬೆಳಗೆರೆ ಅಂತ ಮಾತಾಡೋದು. ಅವನು ಅಪ್ಪನ ಅಪ್ಪಟ ಅಭಿಮಾನಿ.
ಹೌದಾ? ಹಾಂ ಹಾಂ.
ಅವನು ತುಂಬ ಪುಸ್ತಕಗಳು ಓದ್ತಾನೆ, ಅಪ್ಪಂದೆಲ್ಲ ಓದಿದಾನೆ.
ಹಾಂ ಹಾಂ.
ಅವನಿಗೆ ತುಂಬ ಅಂದರೆ ತೇಜಸ್ವಿ, ಪೂರ್ಣಚಂದ್ರ ತೇಜಸ್ವಿ ಅವರು, ಬೇಂದ್ರೆ ಅವರು, ಕುವೆಂಪು ಅವರು, ಅವ್ನು ತುಂಬ ಓದ್ಕೋತಾನೆ, ಓದೋ ಅಭ್ಯಾಸ ಇದೆ ಅವನಿಗೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗೆ ಯಾವಾಗೂ ಹೇಳೋನು ಅವನು, ನೀನು ಜರ್ನಲಿಸಮ್ ಮಾಡ್ತಾ ಇದೀಯಾ, ನೀನು ಒಂದ್ಸತಿ ರವಿ ಬೆಳಗೆರೆ ಅವ್ರನ್ನ ಭೇಟಿ ಮಾಡಬೇಕು,
<laughs>
ಜರ್ನಲಿಸಮ್ ಭೇಟಿ ಮಾಡಬೇಕು, ಎಂಥ ಪತ್ರಕರ್ತರು ಗೊತ್ತಾ ಅವರು, ನಾನು ಓದ್ತಿರ್ತೀನಿ ಅವ್ರ ಆರ್ಟಿಕಲ್ಸು ಚೆನ್ನಾಗಿರುತ್ತೆ ಅಂತ ನಾನು ಅಲ್ಲ ಬಿಡ್ತಾ ಇದ್ದೀನಿ. ಇವಾಗ ಹೇಳ್ಬಿಡ್ಲಾ ಇವಾಗ ಹೇಳ್ಬಿಡ್ಲಾ ಅಂತ ಬಾಯ್ ಅನ್ಸೋದು ನಮ್ಮ ಅಪ್ಪ ಕಣೋರು ಅಂದ್ಬಿಡೋಣ ಅಂತ.
ಹಾಂ.
ಯಾಕೆ ಅದೊಂದು ಇತ್ತು, ಎಲ್ಲೂ ಹೇಳ್ಕೊತಿರ್ಲಿಲ್ಲ. ಒಂದು ಥ್ರೆಟ್ಗೂ ಇರ್ತಿತ್ತು, ಇನ್ನೊಂದು ಬೇಡ ಅಂತ.
ಹ್ಮ್ ಹ್ಮ್.
ಇನ್ನೊಂದು ಅದು ಯಾವ ಆಮೇಲೆ ಇಮ್ಮೆಚ್ಯೂರಿಟಿ ಅಂತ ಅನಿಸುತ್ತೆ. ನನ್ನ ಪ್ರೀತಿ ಮಾಡಲ್ಲ ಯಾರೂ, ರವಿ ಬೆಳಗೆರೆ ಹೆಸರನ್ನ ಪ್ರೀತಿ ಮಾಡ್ತಾರೆ, ಅವ್ರ ಮಗಳು ಅನ್ನೋದಕ್ಕೋಸ್ಕರ ಪ್ರೀತಿ ಮಾಡ್ತಾರೆ ನನ್ನನ್ನು.
ಅವ್ರ ಹೆಸರು ಮಾಡ್ಕೊಂಡು ಪ್ರೀತಿ ಮಾಡ್ತಾರೆ.
ಅದೇ ಸಿನಿಮಾ ಥರ ನನ್ನ ತಲೆಯಲ್ಲೂ ಓಡ್ತೇನೋ. ಸೊ ಅದೊಂದು ಇಮ್ಮೆಚ್ಯೂರ್ ವಯಸ್ಸು ಹಾಗೆ ಇತ್ತು ಆವಾಗ.
ಹಾ ಹಾ ಹಾ.
Second year degree, so 19 year old, ಏನು ತಲೆಯಲ್ಲಿರುತ್ತೆ ಇಷ್ಟೆಲ್ಲ ಇದು ಮಾಡಬೇಕು, ಸುಳ್ಳು ಹೇಳೋದು, ನನ್ನನ್ನೇ ಪ್ರೀತಿ ಮಾಡಬೇಕು ಅಂತ. ನಮ್ಮಪ್ಪ ಕೂರ್ಗಲ್ಲಿರ್ತಾರೆ, ನಮ್ಮಪ್ಪ ಅಮ್ಮ, ನಾನು ಸುಳ್ಳು ಹೇಳಿರೋದು.
ಅದೆಲ್ಲ ಹೇಳಿರೋದಾ ನೀವು?
ನಮ್ಮಪ್ಪ ಕಾಫಿ ತೋಟ ಇದೆ ನಮ್ಮದು, ಅವ್ರು ಅಲ್ಲೇ ಹೆಚ್ಚಾಗಿ ಅಲ್ಲೇ ಇರ್ತಾರೆ, ನಾನು ನಮ್ಮಮ್ಮ ಇಲ್ಲಿರ್ತೀವಿ, ನಾನು ಒಬ್ಬಳೇ ಮಗಳು ಅಂತ ಎಲ್ಲ ಹೇಳ್ಬಿಟ್ಟಿದ್ದೆ.
ಹಾ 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 ಹಾ.
ಇವನು ಅವಾಗವಾಗ ನನಗೆ ಪ್ರತಿ ಬುಧವಾರ ಪ್ರತಿ ಗುರುವಾರ ಲವ್ ಲೆಟ್ರು ಬರೆಯೋದಲ್ಲ, ಓದೋದು ಫೋನಲ್ಲಿ.
ಬರೆಯೋದು. ಓಕೆ. ಹಾ ಹಾ.
ಬರ್ದಿದ್ದೀನಿ ಓದ್ತೀನಿ ಅಂತ. ಅದು ನೋಡು ಲವ್ ಲವಿಕೆ ಓದೋನು, ಅಪ್ಪ ಬರ್ದಿರಲ್ಲ ಲವ್ ಲವಿಕೆ.
ನಿಮ್ಮ
ನಾನು ಆಬ್ವಿಯಸ್ಲಿ ಗೊತ್ತಾಗೋದು.
ನಿಮಗೆ ಗೊತ್ತಾಗೋದು.
ನಾನು ಕುತ್ಕೊಂಡು ಏನೇನು ಎಡಿಟ್ ಮಾಡಿದ್ದಾನೆ ಅಂದರೆ ನನಗೆ ಅವನಿಗೆ ಎಲ್ಲದೂ ಹೋಲಿಕೆ ಆಗಲ್ವಲ್ಲ ಪ್ರತಿ.
ಹಾ ಹಾ ಹಾ.
ಸೊ ಯಾವ್ಯಾವ್ದು ಹೋಲಿಕೆ ಆಗಲ್ವೋ ಅದೆಲ್ಲ ಡಿಲೀಟು, ಯಾವ್ಯಾವ್ದು ರಿಲೇಟ್ ಆಗುತ್ತೆ ಅದೆಲ್ಲ ಓದೋದು. ನನಗೆ ಏ ಎಷ್ಟು ಚೆನ್ನಾಗಿ ಬರೀತೀಯೋ ನೀನು ಅಂತ ನಾನು ಹೇಳಿದ್ರೆ, ನನಗೆ ಓದ್ತೀನಲ್ಲ ನಂಗೆ ಬರೆಯೋಕ್ಕೂ ಬರುತ್ತೆ, ಆ್ಯಕ್ಚುಲಿ ಚೆನ್ನಾಗಿ ಬರೀತಾನೆ ಕೂಡ. ಆಮೇಲೆ ನಾನು ನನಗೆ ನಗು, ಅವಾಗೆಲ್ಲ ಮಜಾ ತಗೋತಿದ್ದೆ, ಹೇಳಬೇಕು ಅನಿಸ್ತಿರ್ಲಿಲ್ಲ, ಮಜಾ ತಗೊಳ್ಳೋಣ ಅಂತ ಮಜಾ ತಗೋತಿದ್ದೆ. ಅದಾಗಿ ಒಂದು 6 months ಆಗೋಯ್ತು ಆಲ್ಮೋಸ್ಟು.
ಹ್ಮ್ ಹ್ಮ್
ಅವನಿಗೆ ನಮ್ಮ ಮನೆ ಯಾವುದು ಅಂತ ಗೊತ್ತಿಲ್ಲ, ಅವನಿಗೆ ರವಿ ಬೆಳಗೆರೆ ಅವ್ರ ಮನೆ ಯಾವುದು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್.
ನಮ್ಮಪ್ಪ ಫೋನ್ ಮಾಡಿದಾಗ ಹಾಯ್ ಬ್ಯಾಂಗ್ಳೂರು ಆಫೀಸಿಗೆ ಬಾ ಅಂತ ಹೇಳಿದ್ರು.
ಬನ್ನಿ.
ಅವ್ರು ಇಲ್ಲಿದ್ದರು, ನಾನಿಲ್ಲಿದ್ದೆ.
ಓಕೆ.
ಅವಾಗ ತಾನು ಪ್ರಾರ್ಥನಾ ಶಾಲೆ ಕಟ್ಟಿದ್ರು 2002, 2003, 2003ಕ್ಕೆ ಪ್ರಾರ್ಥನಾ ಶಾಲೆ ಕಟ್ಟಿ ಸ್ಟಾರ್ಟ್ ಆಗಿತ್ತು, ಅಡ್ಮಿಷನ್ಸ್ ಓಪನ್ ಆಗಿತ್ತು.
ಹ್ಮ್ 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 ಹ್ಮ್.
ನಾನು ಕೆಳಗಡೆ ಓಡೋಗಿ ಬಚ್ಚಿಟ್ಕೊಂಡ್ಬಿಟ್ಟೆ, ಅವನು ಬಂದು ಹೊಟ್ಟೋಗ್ಲಿ ಅಂತ ಹೇಳಿ ಹೋಗೋಕ.
ಅವ್ರು ಬರ್ತಾ ಇದ್ದಾರೆ ಅಂತ. ಓಕೆ. ಹಾಂ.
ಅವನು ಸಿನಿಮಾ ಬಿಟ್ಬಿಟ್ಟಿದ್ದ, ಸಿನಿಮಾ ಮಾಡೋದೇ, ಅಯ್ಯೋ ಸಾರಿ, ಸೀರಿಯಲ್ ಮಾಡಲ್ಲ ಅಂತ ಹೇಳಿ ಸಿನಿಮಾ ಎಂಟ್ರಿ ತೊಗೊಳ್ಬೇಕು ಅಂತ ಚಂದ್ರಚಕೋರಿಗೆ ಹೋಗ್ಬಿಟ್ಟಿದ್ದ ಅವನು ಆಲ್ರೆಡಿ.
ಹ್ಮ್ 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 ಹ್ಮ್.
ಇನ್ನು ಎಷ್ಟೇ ಆಫರ್, ಆವಾಗ ಹೈ ಪೇಮೆಂಟ್ ಇತ್ತು ಒಂದು ಸೀರಿಯಲ್ ಇಂಡಸ್ಟ್ರಿನಲ್ಲಿ, ಪರ್ ಡೇಗೆ ಹೈಯೆಸ್ಟ್ ಪೇಮೆಂಟ್ ಅಂದರೆ ಶ್ರೀನಗರ್ ಕಿಟ್ಟಿದಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್.
He was doing very good in serial industry, but ಸಿನಿಮಾಗೆ ಹೋಗೋ ಒಂದು ಹಂಬಲ ಇತ್ತು, ಪ್ಯಾಷನ್ ಇತ್ತು.
Serial industries.
ಸೊ ಹಾಗಾಗಿ ಸೀರಿಯಲ್ ಬಿಟ್ಬಿಡ್ತೀನಿ, ಸೀರಿಯಲ್ಲು ಮಾಡ್ಕೊಂಡು ಸಿನಿಮಾನೂ ಮಾಡೋಕ್ಕಾಗಲ್ಲ ಅಂತ ಬಿಟ್ಟಿದ್ದ.
ಹ್ಮ್
ನಮ್ಮಪ್ಪ ಯಾವಾಗ ಕೇಳಿದ್ರು ಆವಾಗ ನನಗೆ ಫೋನ್ ಮಾಡ್ದ ಫಸ್ಟು. ಇಲ್ಲಿ ನಾನು ಅಪ್ಪಂಗೆ ನಂಬರ್ ಕೊಟ್ಟು ಅಪ್ಪ ಮಾತಾಡಿ, ಎಸ್ ಸರ್ ಬರ್ತೀನಿ ಸರ್, ಎಸ್ ಎಸ್ ಸರ್ ಬರ್ತೀನಿ ಸರ್ ಅಂತ ಹೇಳಿ ಇಟ್ಟು, ನನಗೆ ಫೋನ್ ಬರುತ್ತೆ ಅಂತ ಗೊತ್ತು, ನಾನು ಆಚೆ ಓಡೋದೆ.
ಹ್ಮ್ ಹ್ಮ್
ನನ್ನ ಫೋನ್ ಬಂತು, ಭಾವನಾ ಏನು ಗೆಸ್ what ಅಂತ. ನಾನು ಏನಾಯ್ತೋ ಅಂತಂದೆ.
<laughs>
ಅದಕ್ಕೆ ಏಯ್ ರವಿ ಬೆಳಗೆರೆ ಫೋನ್ ಮಾಡಿದರು. ಏನು ನನ್ನ ತಲೆ ಮೇಲೆ ಹೋಗ್ತಾಯಿತ್ತು, ಅವ್ರು ಏನು ಮಾತಾಡಿದ್ರು ಅದೆಲ್ಲ ತಲೆ ಮೇಲೆ ಹೋಗ್ತಾಯಿತ್ತು. ಅವನು ಯಾವಾಗ ಹೇಳಿದ್ನು, ನನ್ನ ಕಿರುಬೆರಳಲ್ಲಿ ಅವ್ರನ್ನ ಒಂದ್ಸತಿ ಮುಟ್ಬಿಟ್ರೆ ಸಾಕು, ಅಷ್ಟು ಜೀವನ ಸಾರ್ಥಕ ನಂದು ಅಂತ. ಸೊ ನಾನು ಏನೋ ಹೇಳಿ ಹೋಗೋ ಕಾರಣ ಅಂತ ಏನೋ ಹೇಳ್ತಾ ಇದ್ರು, ಸೀರಿಯಲ್ ಓದಿದ್ರು, ಆಗಲ್ಲ ಅಂತ ಹೇಳ್ತೀನಿ, ಒಪ್ಕೊಳ್ಳೋದಂತೂ ಒಪ್ಕೊಳ್ಳಲ್ಲ, ಅವ್ರು ನೋಡೋ ಭಾಗ್ಯ ಸಿಕ್ತಲ್ಲ ಹೋಗಿ ಬಂದ್ಬಿಡ್ತೀನಿ ಅನ್ಸತ್ತೆ ಅಂತೇಳಿ ಹನುಮನ್ ನಗರ ಜಿಮ್ ಯಾವುದೆಲ್ಲ ಮಾಡ್ತಾ ಇದ್ದ, ಅಲ್ಲಿಂದ ಬಂದ. ಅವನದು attire gym track pant, shoes, T shirt ಅದು ಜಿಮ್ದಿತ್ತು.
ಹ್ಮ್ ಹ್ಮ್ ಹ್ಮ್.
ನಮ್ಮಪ್ಪಂಗೆ ಅದೊಂದು ಇದು ಏನಂದರೆ, ಈಗ ನನ್ನ ಹತ್ರ ಇದಿದೆ ಅಂದರೆ ನನಗೂ ಬೇಕು, ನನಗೂ ಕೊಡಿಸು, ಹಾಂ ಆ ಥರ.
ಹೋ, ಹಂಗ? ಹಾಂ ಹಾಂ.
ನೀನು ಎಲ್ಲೂ ಆಚೆನೇ ಹೋಗ್ತಿರ್ಲಿಲ್ಲ ಅವರು, ಇಲ್ಲೇ ಇರೋರಲ್ಲ, ಹೊಸದೇನೋ ಒಂದು ಬಂದಿದೆ ಅನ್ನೋದು ನಮ್ಮ ಕೈಯಿಂದ ನೋಡಿದ್ರೆ ಗೊತ್ತಾಗಬೇಕಾಗಿತ್ತು ಅವ್ರಿಗೆ.
ಓಕೆ.
ಓ ಈ ಥರ ಕೂಲಿಂಗ್ ಗ್ಲಾಸ್, ನನಗೂ ಈ ಥರ ಕೂಲಿಂಗ್ ಗ್ಲಾಸ್ ಬೇಕು, ಇದೊಂದು ಚೆನ್ನಾಗಿದೆ ಶರ್ಟು, ನನಗೂ ಈ ಥರ ಶರ್ಟ್ ಬೇಕು, ಆ ಥರ ಹಂಗೆ ಕೇಳಿ ತರಿಸ್ಕೊಳ್ಳೋರು.
<laughs>
ಹಂಗೆ ನೋಡಿದಾಗ, ಓ ನೀನು ಒಬ್ಬನೇ ಜಿಮ್ ಮಾಡೋದಾ, ನಾನು ಮಾಡ್ತೀನಿ ಅಂತ ಅವರು ಅಲ್ಲಿ ಇದೆ ಮೇಲ್ಗಡೆ ಜಿಮ್ಮು ಎಕ್ವಿಪ್ಮೆಂಟ್ಸ್ ಒಂದಿಷ್ಟು ಬೇಕಾದ ಅವ್ರಿಗೆ ಏನೇನು ಬೇಕೋ ಅವೆಲ್ಲ ಇದೆ, ಒಂದು ಟ್ರೆಡ್ಮಿಲ್ ಇದೆ, ಸೈಕ್ಲಿಂಗ್ ಆ ಥರದ್ದೆಲ್ಲ ಇತ್ತು ಅವಾಗ, ಪೆಡ್ಲಿಂಗ್ ಅವೆಲ್ಲ ಇತ್ತು.
ನಾನು ಮಾಡ್ತೀನಿ. <laughs> ಹಾ. ತರ್ಸ್ಕೊಂಡ್ರು. ಹಾಂ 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 ಹಾಂ. ಹ್ಮ್.
ಸೊ ಅದೆಲ್ಲ ನಾನು ಮಾಡ್ತೀನಿ ಬಾ ಹಾಗೆ ಮಾತಾಡಿಕೊಂಡು ಮಾಡೋಣ ನಡಿ ಅಂತೇಳಿ ಅವರು ಟ್ರ್ಯಾಕ್ ಪ್ಯಾಂಟೆಲ್ಲ ಹಾಕ್ಕೊಂಡು ಮೇಲೆ ಹೋಗಿದ್ದಾರೆ. ಅಲ್ಲಿ ಮೇಲೆ ಹೋದರೆ ಇಲ್ಲಿ ಈ ಫೋಟೋ ದೊಡ್ಡದಾಗಿ ಎಂಟ್ರೆನ್ಸಲ್ಲೇ ಇದೆ.
ಓ! ಆವಾಗ ಗೊತ್ತಾಗ್ಬಿಡ್ತು.
ಅಲ್ಲಿ ನೋಡ್ತಾನೆ, ಇವಳೇನಿ ಕುಳ್ಳಿ ಇಲ್ಲಿ ಅಂತ, ಅದು ಹೆಗಲ ಮೇಲೆ ಕೈ ಹಾಕ್ಕೊಂಡು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾಳೆ ಅಂತ ಬಾಯ್ ಅಂತ ಬಿಟ್ಕೊಂಡು ಒಳಗೂ ಹೋಗಿಲ್ಲ ಅವನು, ಅಲ್ಲೇ ಇದ್ದಾನೆ.
ಹಾಂ.
ಅವ್ರ ಪಾಡಿಗೋರು ಮಾತಾಡ್ತಾ ಕ್ಯಾಶುವಲ್ ಆಗಿ ಬಾರೋ ಅದು ನನ್ನ ಎರಡನೇ ಮಗಳು ಅಂತ ಅಂದ್ಕೊಂಡು ಅವ್ರು ಹೋಗಿದ್ದಾರೆ. ಅಲ್ಲಿ ಗೊತ್ತಾಗೋಗಿ ನಾನು ಕೆಳಗಿದ್ದೀನಿ, ಅವನಿಗೆ ಗೊತ್ತಾಗಿದೆ ಅನ್ನೋದು ನನಗೆ ಗೊತ್ತಾಗಿಲ್ಲ, ಇನ್ನೂ ಹೋಗಿಲ್ಲ.
ಹಾಂ.
ನಾನಿಲ್ಲಿ ಕೆಳಗಡೆ ಇಲ್ಲಿಂದ ಇಂಟರ್ಕಾಮ್ ಮಾಡಿದೆ ಮೇಲ್ಗಡೆ, ಎಲ್ಲಿ ಏನು ಮಾಡ್ತಿದ್ದಾರೆ ಅಪ್ಪ ಬಂದಿದ್ರಲ್ಲ ಅವ್ರು ಹೋದ್ರಾ ಅಂತ ಕೇಳಿದೆ.
ಹ್ಮ್.
ಅದಕ್ಕೆ ಇಲ್ಲ ಜಿಮ್ ರೂಮ್ಗೆ ಹೋಗಿದ್ದೆ. ನಂಗೆ ಅವಾಗೂ ಫ್ಲ್ಯಾಶ್ ಆಗಿಲ್ಲ ಈ ಫೋಟೋ, ನನಗೇನು ಗೊತ್ತಾಗಿಲ್ಲ.
ಫೋಟೋ ಇದೆ ಅಂತ.
ಸರಿ ಅದಾದಮೇಲೆ ಅವನು ಮಾಡ್ತೀಯಪ್ಪ ಅಂತ ಹೇಳ್ದ. ಮಾಡ್ತೀನಿ ಸರ್, ಹ್ಞೂ ಒಪ್ಕೊಳ್ಳೇಬೇಕೀಗ ಅವ್ರ ಮಾವ ನಂದು ಅಂತ
ಫುಲ್ ಶಾಕಲ್ಲಿದ್ರು ಅವರು. <laughs>
ಫುಲ್ ಮಾಡ್ತೀನಿ ಅಂತ ಹೇಳಿ ಬಂದಿದ್ದಾನೆ.
ಹಾಂ.
ಅವನು ಹೋದ, ನಾನು ಮೇಲೆ ಬಂದೆ. ಅವ್ನು ಹೋಗಿ ಗೊತ್ತಾದ್ಮೇಲೆ ಅವ್ನು ಹೋದ ಅಂತ ಅಂದಮೇಲೆ ನಾನು ಮೇಲೆ ಬಂದು ಏನಾಯ್ತಪ್ಪ, ಇನ್ನೇನು ಒಪ್ಕೋತಾನೆ, ಒಪ್ಕೊಳ್ದೆ ಏನೇನು ಮಾಡ್ತಾನೆ ಅಂತಂದರು.
ಹ್ಮ್ ಹ್ಮ್.
ಓ ಏನು ಮಾಡಲ್ಲ ಅಂದಿದ್ನಲ್ಲ ಸೀರಿಯಲ್ಲು, ಒಪ್ಕೊಳ್ಳಲ್ಲ ಅಂದಿದ್ನಲ್ಲ, ನಮ್ಮಪ್ಪ ಒಪ್ಸ್ತಾರೆ ಒಪ್ಸದೆ ಬಿಡ್ತಾರಾ ಅಂದ್ಕೊಂಡು ಆಮೇಲೆ ಮಾತಾಡಿದ್ರೆ ಆಯ್ತು ಬಿಡು ಅಂತ ಸುಮ್ಮನಾದೆ. ಆಮೇಲೆ ಫೋನ್ ಮಾಡ್ತೀನಿ, ಸ್ವಿಚ್ ಆಫ್.
ಓಕೆ. ಹಾಂ.
11 ದಿವಸ ನೋ ಕನೆಕ್ಷನ್, ಸಿಗಲೇ ಇಲ್ಲ.
ಹಾಂ.
ನಾನು ಏನಪ್ಪ ಆಯಿತು ಏನಪ್ಪ ಆಯಿತು, ಆಮೇಲೆ ನನಗೆ ಫ್ಲ್ಯಾಶ್ ಆಗಿದ್ದು ಏನಕ್ಕೆ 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 ಅಂತ. ಆಮೇಲೆ ಜಿಮ್ ರೂಮ್ಗೆ ಹೋಗಿದ್ರು ಅಂತೆಲ್ಲ ಹೇಳಿದ್ನ. ಅವಾಗ ನಾನು ಮೇಲೆಗಡೆ ಓಡೋಗಿ ನೋಡ್ತೀನಿ, ನೆನಪು ಆಗಿಲ್ಲ ನನಗೆ.
ಫೋಟೋ ನೋಡಿ.
ಜಿಮ್ ರೂಮ್ಗೆ ಹೋದರು, ಇಲ್ಲಿ ಹೋದರು, 5 ದಿವಸ ಆದರೂ 10 ದಿವಸ ಆದರೂ ಸಿಗ್ತಿಲ್ಲ ನಂಗೆ. 5ನೇ ದಿವಸದಲ್ಲಿ ತಲೆಗೆ ಓಡೋಕ್ಕೆ ಸ್ಟಾರ್ಟ್ ಆಯಿತು, ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾನೆ, ಏನು ಹೆಂಗೆ ಗೊತ್ತಾಗಿದ್ರು ಹೆಂಗೆ ಗೊತ್ತಾಗಿರಬಹುದು ಅನ್ನೋ ಥರದ್ದೆಲ್ಲ ನೋಡಿಕೊಂಡು ಮೇಲೆ ಜಿಮ್ ರೂಮ್ಗೆ ಹೋದ್ರಲ್ವಾ ಅಂದ್ರಲ್ಲ ಅಂದ್ಬಿಟ್ಟು ಮೇಲೆ ಹೋಗ್ತೀನಿ, ಫೋಟೋ ನೋಡಿದೆ.
ಹ್ಮ್. ಹ್ಮ್.
ಓಹೋ ಫೋಟೋ ನೋಡ್ಬಿಟ್ಟಿದ್ದಾನೆ, ಗೊತ್ತಾಗ್ಬಿಟ್ಟಿದೆ ಅವನಿಗೆ ಅಂತ.
ಹಾಂ.
ಆಮೇಲೆ ಹನುಮನ್ ನಗರನೇ ಅವನ ಅಡ್ಡ, ಶ್ರೀನಗರ ಬಿಟ್ಟರೆ ಹನುಮನ್ ನಗರ ಅಲ್ವಾ, ಅಲ್ಲಿ ಫ್ರೆಂಡ್ಸ್ ಎಲ್ಲ ಹನುಮನ್ ನಗರದಲ್ಲಿ ಸೇರೋದು ಒಂದು ಕಡೆ, ಒಂದು ಐಸ್ ಕ್ರೀಮ್ ಪಾರ್ಲರ್ ಅಂತ ಒಂದು ಅವಾಗ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಸೊ ಅಲ್ಲಿ ಅವರು ಚಡ್ಡಿ ಬಡ್ಡೀಸ್ ಎಲ್ಲ ಅಲ್ಲೇ ಇದ್ದರು.
ಇದ್ರು. ಹಾಂ.
ಸೊ ಅವರೆಲ್ಲ ಸೇರಿ ಸೇರೋ ಜಾಗ ನಂಗೆ ಗೊತ್ತಿತ್ತು. ಅವ್ರು ಆ ಐಸ್ ಕ್ರೀಮ್ ಅಂಗಡಿ ಎದುರುಗಡೆನೆ ನನ್ನ ಫ್ರೆಂಡ್ ಮನೆ.
ಹ್ಮ್.
ಅವಳಿಗೆ ನಾನು ಹೇಳಿಡೋದು, ಯಾವಾಗ ಅವ್ನು ಬರ್ತಾನೆ ತಕ್ಷಣ ನನಗೆ ಫೋನ್ ಮಾಡು. ಹನುಮನ್ ನಗರಕ್ಕೆ ನಾನು KR ರೋಡಿಂದ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್.
ಮ್ಯಾಕ್ಸಿಮಮ್ ಅವಾಗ ಇಷ್ಟರ ಮಟ್ಟಕ್ಕೆ ಟ್ರಾಫಿಕ್ ಎಲ್ಲ ಏನೂ ಇರಲಿಲ್ಲ.
ಹ್ಮ್.
ಮ್ಯಾಕ್ಸಿಮಮ್ ನಾನು 15 ನಿಮಿಷಕ್ಕಾದರೂ ರೀಚ್ ಆಗ್ಬೋದು ಕೈನೆಟಿಕ್ ಎತ್ಕೊಂಡು ಬಂದೆ ಅಂದರೆ.
ಹ್ಮ್. ಹ್ಮ್ ಹ್ಮ್.
ಆ ಥರ 3 ಸತಿ ಇದ್ದಾನೆ. ನಾನು ಹೇಳೋಕ್ಕೂ, ನಾನು ರೀಚ್, ಅವಳು ನನಗೆ ಫೋನ್ ಮಾಡಿ ಬಂದಿದ್ದಾನೆ ಇದ್ದಾನೆ ಇದ್ದಾನೆ ಅಂತ ಹೇಳೋಕ್ಕೂ ಅವನು ಹೋಗೋಕ್ಕೂ ಮಿಸ್ಸು.
ಅವ್ರು ಹೋಗಿರೋದು. ಹ್ಮ್.
11ನೇ ದಿವಸ ಸಿಕ್ಕ. ಸಿಕ್ಕಿದ ತಕ್ಷಣ ನಾನು ನೋಡಿದ ತಕ್ಷಣ ಅವನದು RX bike ಇತ್ತು ಅವಾಗ. RX start ಮಾಡೋಕ್ಕೆ ಹೋದ, ನಾನು ಅಡ್ಡ ಹಾಕಿ ನಿಲ್ಲಿಸಿ, ಯಾಕೆ ಮಾತಾಡಿಸ್ತಿಲ್ಲ ನೀನು, ನಾನು ಯಾಕೆ ಸಿಗ್ತಾ ಇಲ್ಲ ಅಂತ ಅಂದಾಗ, ನನ್ನ ನಂಬರೇ ಚೇಂಜ್ ಮಾಡಿದ್ದೀನಿ ಅಂತ ಅಂದ. ನನ್ನ ಹತ್ರ ಆ ನಂಬರೇ ಇಲ್ಲ ಇವಾಗ ಅಂತ ಅಂದ.
ಹ್ಮ್.
ಸರಿ, ನಾನು ಸಾರಿ ಅಂತ ಹೇಳಿ ಸಿನಿಮಾ ಥರ ಹತ್ತು ಗೋಗರ್ದು ನಾನು ಹೇಳಬೇಕು ಹೇಳಬೇಕು ಅಂತ ತುಂಬ ಅಂದ್ಕೊಂಡೆ, ಹೇಳೋಕ್ಕಾಗಲಿಲ್ಲ ನನಗೆ.
ಹಾ.
ಅದೇ ನನ್ನನ್ನು ಲವ್ ಮಾಡಬೇಕಾಗಿತ್ತು, ರವಿ ಬೆಳಗೆರೆ ಮಗಳು, ಅಥವಾ ಅವ್ರ ಹತ್ರ ದುಡ್ಡು ಅದು ಇದು ಆ ಹೆಸರು ಫೇಮು ಅದಕ್ಕೆಲ್ಲ ಮಾಡ್ಕೊಳ್ಬಾರ್ದು ಅಂತಲೇ ನನ್ನ ತಲೆಯಲ್ಲಿತ್ತು. ಅದಕ್ಕೋಸ್ಕರ ನಾನು ಹೇಳಲಿಲ್ಲ, ನನ್ನ ಪೆದ್ದತನಾನೇ. ಅವನು ಹೇಳಿದಿಷ್ಟೇ, ಪ್ರೀತಿ ಅನ್ನೋದು ಸುಳ್ಳಿನ ಬುನಾದಿ ಮೇಲೆ ಕಟ್ಟಿದ್ಯಾ, ಇದು ಎಷ್ಟು ಮಟ್ಟಿಗೆ ಗಟ್ಟಿಗಿರುತ್ತೆ.
ಹಾ. ಹಾ.
ಮದುವೆ ಮಾಡ್ಕೋಬೇಕು ಅಂತ ಇದ್ದ ಆಸೆ ಪಟ್ಟವನು ನಾನು, ನನಗೆ ಮೋಸ ಮಾಡ್ತೀಯಾ ಅಂದರೆ ನಾನು ಮದುವೆ ಆದಮೇಲೆ ಏನೇನಾಗ್ಬೋದು ಅನ್ನೋ ಥರ ಅವ್ನು ಆ ಥರ ಹೇಳ್ಬಿಟ್ಟ.
ಓಕೆ.
ನಂಗೆ ತುಂಬ ಒಂಥರ ಬೇಜಾರಾಗೋಯ್ತು, ಛೇ ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ. ಆಮೇಲೆ ರಮಿಸ್ದೆ, ಹೆಂಗೋ ರಮಿಸಿ ಎಲ್ಲ ಮಾಡಿ, ಸರಿ ನನಗೂ ನಿನ್ನ ಪ್ರೀತಿ ಮದುವೆ ಅಂತ ಕೇಳ್ಕೊಂಡಿದ್ದೀನಿ, ಪ್ರೀತಿ ಮಾಡ್ತೀನಿ, ನನಗೂ ಬೇಸರ ಆಯಿತು, but I can't live without you ಅನ್ನೋ ಥರ ಒಂದು ಫೀಲಿಂಗ್ ಇದ್ದೇ ಇದೆ ನನ್ನಲ್ಲಿ ಅಂತ ಹೇಳಿ ಅದು ಕಂಟಿನ್ಯೂ ಆಯಿತು.
ಹ್ಮ್.
But Of course serial start ಆಯಿತು.
hmm.
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.